ಮಾಡ್ತೀಯಾ? ವಿಡಿಯೋ ಸ್ಟಾರ್ಟ್ ಮಾಡು.
ಹ್ಞೂ, ಕಟ್ ಮಾಡಿ.
ಹ್ಮ್ ಹೇಳಿ ಸರ್, ಎಕ್ಸ್ಪ್ಲೈನ್ ಮಾಡಿ.
ನಾನು ಬೈರೆಡ್ಡಿ, ಕೋಲಾರ ಜಿಲ್ಲಾ ಎನ್ ಸಿ ಪಿ ಅಧ್ಯಕ್ಷನಾಗಿದ್ದೇನೆ. ಈ ದಿನ ಒಳ್ಳೆ ಸಂತ ಸಂತಸದ ಸುದ್ದಿ. ಯಾಕಂತಂದರೆ ನಮ್ಮ ಎನ್ ಸಿ ಪಿ ತಾಲೂಕು ಘಟಕದ ಮಹಿಳಾ ಅಧ್ಯಕ್ಷರನ್ನಾಗಿ ನಮ್ಮ ಶಕುಂತಲಾ ಮೇಡಮ್ ಅವರನ್ನು ಆಯ್ಕೆ ಮಾಡಿದ್ದೇವೆ. ಇವರು ಒಳ್ಳೆ ನಿಷ್ಠೆಯಿಂದ, ಶ್ರದ್ಧೆಯಿಂದ ಈ ಪಕ್ಷಕ್ಕಾಗಿ ಕೆಲಸ ಮಾಡುತ್ತಾರೆ ಅಂತ ಆಶಿಸುತ್ತೇನೆ. ಇವಾಗ ನಮ್ಮ ಮೇಡಮ್ ಅವರು ಒಂದೆರಡು ಮಾತು ಮಾತಾಡಲಿ ಅಂತ ಹೇಳ್ತೇನೆ.
ಬೈರೆಡ್ಡಿ ಸಾರೆ ಅವರಿಗೆ ನನ್ನ ನಮಸ್ಕಾರಗಳು. ನನಗೆ ಒಳ್ಳೆಯ ಪೋಸ್ಟನ್ನು ಕೊಟ್ಟಿದ್ದಕ್ಕೆ ನಿಮ್ಗೆ ಅಭಿನಂದನೆಗಳು. ನಿಷ್ಠೆಯಿಂದ ನಾನು ಕೆಲಸ ಮಾಡುತ್ತೇನೆ. ಯಾವುದೇ ಒಂದು ಲೋಪ ದೋಷ ಇಲ್ದರೆ ಇಲ್ದಿರಾಗೆ ನಾನು ಎಷ್ಟೇ ಇದ್ದಿದ್ರು ಶ್ರಮಪಟ್ಟು ನಾನು ಎಲ್ಲದನ್ನು ಒಂದುಗೂಡಿಸ್ಕೊಂಡು ನಾನು ಏನೇ ಬರಲಿ ಏನೇ ಇರಲಿ ಎಲ್ಲದನ್ನು ಮುಂದಕ್ಕೆ ತಳ್ಕೊಂಡು ನಾನು ಹೋಗ್ತೀನಿ ಅಂತ ನಿಮ್ಗೆ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದೀನಿ. Thank you sir.
Ramesh ನಮ್ಮ ಪಕ್ಷದ ಮೇಡಮ್ ಅವರು ನಮ್ಮ ಪಕ್ಷದ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಇವರು ಒಂದು ಎರಡು ಮಾತಾಡಬೇಕು ಅಂತ ಹೇಳಿ ವಿನಂತಿಸುತ್ತೇನೆ.
ಮತ್ತೆ ಇಲ್ಲ, ಮಾತಾಡಿ ಬನ್ನಿ ಅಣ್ಣ, ಬನ್ನಿ ನೀವು ಮಾತಾಡಿ, ಏನು ಪರವಾಗಿಲ್ಲ ಮಾತಾಡಿ ಸರ್, ಬನ್ನಿ, ನೀವು ಬನ್ನಿ ಮಾತಾಡಿ.
ಎನ್ ಸಿ ಪಿ ಪಕ್ಷದಿಂದ ಕಾರ್ಯದರ್ಶಿಯಾಗಿ ಕೆಲಸ ಮಾಡೋದಕ್ಕೆ, ಆಮೇಲೆ ಬೈರೆಡ್ಡಿ ಅವರು ಬಂದಿದ್ದಕ್ಕೆ, ಆಮೇಲೆ ಮಹಿಳಾ ತಾಲೂಕು ಅಧ್ಯಕ್ಷರಾದ ಶಕುಂತಲಾ ಅವರಿಗೆ, ಸ ಕೋಲಾರ ಜಿಲ್ಲಾದ ಅನಂತ್ ಕುಮಾರ್ ಅವರ ಸದಸ್ಯರಿಗೂ ಎಲ್ಲರಿಗೂ ವಂದನೆಗಳು. ಈ ಪಕ್ಷವನ್ನು ಎನ್ ಸಿ ಪಿ ಸಿಂಬಲ್ ಅನ್ನು ಜನಗಳಿಗೆ ಆದಷ್ಟು ಬೇಗನೆ ತಲುಪೋದಕ್ಕೆ ಕಾರ್ಯಕ್ರಮ ಆಗಲಿ ಹಾಗೂ ಕಾರ್ಯಕರ್ತಗಳನ್ನು ಹೆಚ್ಚಾಗಿ ಅನ್ನು ಹೆಚ್ಚಾಗಿ ಸಮಾವೇಶ ಮಾಡುವ ಕಾರ್ಯಕ್ರಮವನ್ನು ಆದಷ್ಟು ಬೇಗನೆ ಒಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಒಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅನಂತ್ ಕುಮಾರ್ ಒಂದೆರಡು ಮಾತು.
ಏನು ಇವತ್ತಿನ ಒಂದು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವ, ಬೇರೆಯವರ ನೇತೃತ್ವದಲ್ಲಿ ನಮ್ಮ ಶಕುಂತಲ ಮಹಿಳಾ ಘಟಕದ ಒಂದು ಅಧ್ಯಕ್ಷ, ಕೋಲಾರ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರ ಮೇಲೆ ನಾವು ತುಂಬಾ ಭರವಸೆ ಇಟ್ಟಿದ್ವಿ. ಪಕ್ಷಕ್ಕಾಗಿ ಅವರಿಂದ ಬಹಳಷ್ಟು ಬೈರೆಡ್ಡಿ ಸರ್ ಮತ್ತೆ ಎಂ ಎಲ್ ಎ ಆಗಿ ಆಗ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ. ಅಷ್ಟೊಂದು ವರ್ಕ್ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ನಮ್ಗಿದೆ. ಅದೇ ರೀತಿಯಾಗಿ ನಂಬಿಕೆಯನ್ನು ಉಳಿಸ್ಕೊಳ್ತಾರೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ಧನ್ಯವಾದಗಳು. Thank you.